ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮನೆ ಸುತ್ತಮುತ್ತ ನವಿಲುಗಳು ತುಂಬ ಇದ್ದಾವೆ. ಮನೆಯ ಅಂಗಳದಲ್ಲಿ ತುಂಬ ಓಡಾಡ್ತವೆ. ಈ ರೀತಿ ಓಡಾಡ್ತಾ ಓಡಾಡ್ತಾ ನನ್ನ ಗಿಡಗಳನ್ನ ಅವಸ್ಥೆ ಯಾವ ರೀತಿ ಮಾಡಿದ್ದಾವೆ ನೋಡಿ. ಇದು ಶಂಖಪುಷ್ಪ ಗಿಡ ಅಂತ. ಇದರಲ್ಲಿ ಒಂದು ಎಲೆ ಕೂಡ ಉಳಿಸ್ಲಿಲ್ಲ, ಪೂರ್ತಿ ತಿನ್ಕೊಂಡು ಹೋಗಿದ್ದಾವೆ. ಇದು ಪಾಪ ಅವು ತಿಂದ ಹಾಗೆ ಮತ್ತೆ ಮತ್ತೆ ಚಿಗುರ್ತಾ ಇದೆ. ಚಿಗುರಿದಾಗೂ ದಿನ ಅದರ ಆಹಾರ ಆಗ್ತಾಯಿದೆ. ಇಲ್ಲೊಂದು ಗಿಡನೂ ಅದೇ ರೀತಿಯಾಗಿದೆ. ಇಲ್ಲಿ ಮತ್ತೊಂದು ಗಿಡ ಕೂಡ ಅದೇ ರೀತಿಯಾಗಿ ಅದು ಚಿಗುರ್ತಾ ಇದೆ, ಅವು ಬಂದು ತಿನ್ಕೊಂಡು ಹೋಗ್ತಾ ಇದ್ದಾವೆ. ಯಾವ ರೀತಿ ಆಗಿದೆ ಅಂತ ಹೂ ಬಿಡಲಿಕ್ಕೆ ಅವಕಾಶವೇ ಇಲ್ಲ ಆಗಿದೆ. ಇಲ್ಲಿ ಒಂದು ಹೀರೆ ಬಳ್ಳಿ ಹಾಕಿದ್ದೆ. ಸಣ್ಣ ಬಳ್ಳಿಯಲ್ಲಿ ಕೂಡ ಕಾಯಿಗಳು ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಬರಲಿಕ್ಕೆ ಶುರುವಾಗಿತ್ತು. ಇಲ್ಲಿ ಒಂದು ದೊಡ್ಡ ಕಾಯಿ ಕೂಡ ಆಗಿತ್ತು. ಆದರೆ ನವಿಲುಗಳು ಯಾವ ರೀತಿ ಮಾಡಿದ್ದಾವೆ ನೋಡಿ, ಬರೀ ಬಳ್ಳಿ ಒಂದು ಉಳಿದಿದೆ, ಇದರಲ್ಲಿದ್ದಂತಹ ಎಲೆಗಳು ಕೂಡ ಇಲ್ಲ. ಈ ಒಂದು ಚಿಕ್ಕದಾಗಿ ಮಿಡಿ ಬರ್ತಾ ಇದೆ ನೋಡಿ ಇಲ್ಲಿ. ಕೆಲವೊಂದು ಮಳೆಗೆ ಬೀಳುತ್ತೆ, ಆದರೂ ಚೆನ್ನಾಗಿ ಸ್ವಲ್ಪ ದೊಡ್ಡ ಆಗಿತ್ತು. ಇಲ್ಲಿ ಈ ಇದರಲ್ಲಿ ಆಗಿತ್ತು ನೋಡಿ, ಈಗ ತಿನ್ಕೊಂಡು ಹೋಗಿದೆ. ನೋಡಿ, ಇರುವೆಗಳು ಎಲ್ಲದಕ್ಕೂ ಆಹಾರ ಆಗಿದೆ. ಹಳ್ಳಿಯಲ್ಲಿ ನಮ್ಮ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೂ ನಾವು ಬೆಳೆದಂತಹ ಬೆಳೆಗಳು ಆಹಾರ ಆಗುತ್ತೆ. ಅದು ನಮಗೆ ಸಿಕ್ಕೋಕ್ಕಿಂತ ಹೆಚ್ಚಾಗಿ ಅವು ಕಾಟದಿಂದ ನಾವು ಏನೂ ಪಡೀಲಿಕ್ಕಾಗಲ್ಲ. ಹಳ್ಳೀಲಿ ತುಂಬ ಜಾಗ ಇರುತ್ತೆ, ಚೆನ್ನಾಗಿ ಅವ್ರಿಗೆ ಬೇಕಾದಂತಹ ತರಕಾರಿಯನ್ನೆಲ್ಲ ಬೆಳ್ಕೊಬೋದು. ನೋಡಿ, ಇಲ್ಲೂ ಒಂದು ಅದೇ ಥರ ಆಗಿದೆ. ಇದು ಹಾಗಲ ಬಳ್ಳಿ ಅಂದ್ಕೊಂಡಿದ್ದೆ, ಆದರೆ ಗೊತ್ತಾಗ್ತಿಲ್ಲಪ್ಪ ಯಾವ ಬಳ್ಳಿ ಅಂತೇಳಿ. ಈ ರೀತಿಯಾಗಿದೆ. ಹಳ್ಳೀಲಿ ಜಾಗ ಇರುತ್ತೆ, ಆದರೆ ಪ್ರಾಣಿ ಪಕ್ಷಿಗಳಿಂದಾಗಿ ಇಲ್ಲಿ ಯಾವುದೇ ರೀತಿ ಬೆಳೆಯನ್ನು ನಾವು ಬೆಳೀಲಿಕ್ಕಾಗೋದಿಲ್ಲ. ಎಲ್ಲ ರೀತಿಯ ಪ್ರಾಣಿಗಳು ಇಲ್ಲಿ ಕಾಟ ಇದೆ. ಹಾಗೆ ನೋಡಿ, ಏನೇ ಹಾಕಿದರೂ ಬಿಡೋದಿಲ್ಲ. ಇದು ಒಮ್ಮೆ ಸದ್ಯ ಅವು ನವಿಲಿನ್ನೂ ಬಂದು ತಿನ್ನಲಿಲ್ಲ. ಇಲ್ಲಿ ಹಾಕಿದಂತಹ ಎಲ್ಲ ಗಿಡವನ್ನು ತಿನ್ಕೊಂಡು ಹೋಗಿತ್ತು. ಹಳ್ಳಿಯಲ್ಲಿ ಒಳ್ಳೆಯ ಪರಿಸರವಿರುತ್ತೆ, ಆದರೆ ಅದೇ ರೀತಿ ಆ ಪರಿಸರದ ಜೊತೆ ಪ್ರಾಣಿ ಪಕ್ಷಿಗಳು ವಾಸವಾಗೋದ್ರಿಂದ ಮನುಷ್ಯನು ಹಲವಾರು ಸವಾಲನ್ನು ಅನುಭವಿಸ್ಬೇಕಾಗತ್ತೆ. ಅದರಲ್ಲಿ ನಾವು ಒಂದು ಸಿಟೀಲಿದ್ದು ಹಳ್ಳಿಗೆ ಬಂದಾಗ ತುಂಬ ಆಸೆ ಇಟ್ಕೊಂಡಿದ್ದು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂಥೇಳಿ. ಯಾವುದನ್ನು ಇಲ್ಲಿ ಮಾಡಲಿಕ್ಕಾಗೋದಿಲ್ಲ. ಏನಕ್ಕಂದರೆ ನಾವು ಅಂದ್ಕೊಂಡಂಗೆ ಇಲ್ಲಿ ಏನೂ ಇರೋದಿಲ್ಲ. ಇಲ್ಲಿಯ ವಾತಾವರಣವೇ ಬೇರೆ ಥರ ಇದೆ.
ಇಲ್ಲಿ ನಮಗೆ ಬೇಕಾದಂತಹ ಬೆಳೆ, ಈಗ ಸಿಟಿಯಲ್ಲಿ ಬೆಳೆದಂತಹ ಟೆರೆಸ್ ಮೇಲೆ ಬೆಳೆದ ತರಕಾರಿಗಳನ್ನು ನಾವಿಲ್ಲಿ ತುಂಬ ಜಾಗ ಇದೆ, ಕೆಳಗೆ ಬೆಳೆಯೋ ಅವಕಾಶ ಇದೆ, ಆದರೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬರೀ ನವಿಲು ಒಂದೇ ಅಲ್ಲ, ಮಂಗಗಳು ಬರ್ತವೆ, ಹಂದಿಗಳು ಬರ್ತವೆ, ಮೊಲ ಬರುತ್ತೆ, ಅಳಿಲು ಬರ್ತವೆ, ಹಾಗೆ ಸಣ್ಣ ಪುಟ್ಟ ಹಕ್ಕಿಗಳಂತೂ ಇಲ್ಲಿ ತುಂಬಾ ಇರ್ತವೆ. ನಾನು ಸಾಧ್ಯ ಆದರೆ ಮುಂದಿನ ವೀಡಿಯೋಗಳಲ್ಲಿ ಪ್ರಾಣಿ ಪಕ್ಷಿಗಳನ್ನು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅವು ಹತ್ತಿರ ಹೋದ ಕೂಡಲೇ ಹಾರಿ ಹೋಗ್ತವೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂಥೇಳಿ ನಾವು ಸಿಟೀಲಿದ್ದವರು ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ, ಅಲ್ಲಿ ಜನಗಳು ಎಷ್ಟು ಆರಾಮಲ್ಲಿ ಬದುಕ್ತಾರೆ ಅಂತ ಅನ್ಕೋತೀವಿ. ಆದರೆ ಅವರವರ ಕಷ್ಟ ಅವ್ರವ್ರಿಗಿರುತ್ತೆ. ಇಲ್ಲಿ ರೈತಾಪಿ ವರ್ಗ ತುಂಬ ಸವಾಲನ್ನು ಎದುರಿಸ್ತಾರೆ. ಇಲ್ಲಿಯ ಸವಾಲುಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ. ಪ್ರಕೃತಿಯ ಮಧ್ಯೆ ಇದ್ದಾಗ ಇದೆಲ್ಲ ಸಹಜ ಅಂತ ಅಂದ್ಕೊಂಡು ಇಲ್ಲಿ ಜನ ಖುಷಿಯಾಗೇ ಇರ್ತಾರೆ. ನೋಡಿ, ನಾವು ವೀಡಿಯೋ ಮಾಡ್ತಾ ಮಾಡ್ತಾ ಅಲ್ಲೊಂದು ನವಿಲು ಬಂದಿದೆ, ನಿಮಗೆ ಕಾಣಿಸುತ್ತೆ ಕಾಣಿಸೋದಿಲ್ವೇನೋ, ಚೂರು ಹತ್ತಿರ ಹೋಗ್ತೀನಿ. ಅದು ನಾನು ಹತ್ತಿರ ಹೋದಂಗೂ ಹಾರಿ ಹೋಯಿತು. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.